ಆತ್ಮೀಯರೇ, ಎಲ್ರಿಗೂ ನಮಸ್ತೆ. Pariksha Sambramaಕ್ಕೆ ಸಂಬಂಧಪಟ್ಟಂತೆ ಶಾಲೆಯಲ್ಲಿ ನಿರ್ವಹಿಸಿದ ಚಟುವಟಿಕೆಗಳನ್ನು ದೀಕ್ಷಾ ಪೋರ್ಟಲ್ನಲ್ಲಿ Photo ಇರ್ಬೋದು, P D F ಇರ್ಬೋದು, ಹಾಗೆ ದಾಖಲೆಗಳು P D F ಇರ್ತಕ್ಕಂಥದ್ದನ್ನು ಯಾವ ರೀತಿ ಅಪ್ಲೋಡ್ ಮಾಡಿ ಕಂಪ್ಲೀಟ್ ಮಾಡ್ತಕ್ಕಂಥದ್ದು ಅನ್ನೋದನ್ನು ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಡೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನನ್ನ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ Video ಲಿಂಕನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಿ ಅಂತ ಕೇಳ್ಕೊಂತ ಈಗ ದೀಕ್ಷಾ ಒಂದು ಆ್ಯಪಿಗೆ ನಾವು ಹೋಗ್ಬೇಕು. ನಮ್ಮ ಮೊಬೈಲಲ್ಲಿ ಇರ್ತಕ್ಕಂಥ ದೀಕ್ಷಾ ಒಂದು ಆ್ಯಪ್ ಏನಿದೆ, ಲಿಂಕ್ ಏನಿದೆ, ಐಕನ್ ಏನಿದೆ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇದು ಫಸ್ಟ್ ಟೈಮ್ ಯೂಸ್ ಮಾಡ್ತಾ ಇರ್ತಕ್ಕಂಥವ್ರಿಗೆ ದೀಕ್ಷಾ ಒಂದು ಲಾಗಿನ್ ಆಗ್ತಕ್ಕಂಥದ್ದು ಬಗ್ಗೆ ಹೇಳ್ತಾ ಇದ್ದೀನಿ. ಈಗಾಗಲೇ ಇರ್ತಕ್ಕಂಥವ್ರು ಇದೆಲ್ಲ ಪ್ರಕ್ರಿಯೆ ಮುಗ್ದಿರುತ್ತೆ. ಇಲ್ಲಿ ಕನ್ನಡ ಒಂದು ಲ್ಯಾಂಗ್ವೇಜ್ನ ಸೆಲೆಕ್ಟ್ ಮಾಡ್ಕೊಂಡು ನಂತರ ಇಲ್ಲಿ ಮುಂದುವರಿಸಿ ಅಂತ ಏನಿದೆ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಶಾಲಾ ಮುಖ್ಯಸ್ಥರು ಅಂತ ಒಂದು ರೋಲ್ನ ತಗೊಳ್ಳಿ, ಯಾಕೆಂದ್ರೆ ದೀಕ್ಷಾದಲ್ಲಿ ಇದನ್ನ ಪರೀಕ್ಷಾ ಸಂಭ್ರಮವನ್ನು ಅಪ್ಲೋಡ್ ಮಾಡಬೇಕು ಅಂದ್ರೆ ಈ ಆಪ್ಷನ್ ನಮಗೆ ಬೇಕಾಗುತ್ತೆ, ಶಾಲಾ ಮುಖ್ಯಸ್ಥರು ಅಂತ. ಯಾಕೆಂದ್ರೆ ಎಚ್ ಎಮ್ಗೆ ಮಾತ್ರ ಅದನ್ನ ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ಲಾಗಿನ್ ವಿತ್ ಸ್ಟೇಟ್ ಸಿಸ್ಟಮ್ ಅಂತ ಕೆಳಗಡೆ ಏನು ಈ ಆಪ್ಷನ್ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ ಲಾಗಿನ್ ವಿತ್ ಸ್ಟೇಟ್ ಸಿಸ್ಟಮ್ನ ತೆಗೆದುಕೋಬೇಕು. ನಂತರ ನಾವು ಇಲ್ಲಿ ಸೆಲೆಕ್ಟ್ ಅಂತ ಬರುತ್ತೆ, ಕರ್ನಾಟಕ ಸ್ಟೇಟ್ ಕರ್ನಾಟಕ ಅಂತ ಆಪ್ಷನ್ ಸಿಗುತ್ತೆ. ಇದನ್ನ ತಗೊಂಡು ಸಬ್ಮಿಟ್ ಅನ್ನ ಕೊಡಬೇಕು. ಅನಂತರ ನಮಗೆ ಇಲ್ಲಿ ಕೆ ಜಿ ಲಾಗಿನ್ ಆಗ್ಲಿಕ್ಕೆ ಬರುತ್ತೆ. ಇಲ್ಲಿ user name K G I D number ಮತ್ತೆ ಪಾಸ್ವರ್ಡ್ ಏನು ಕ್ರಿಯೇಟ್ ಮಾಡಿದ್ವಿ ಕೊಟ್ಟು ಅದನ್ನ ಲಾಗಿನ್ ಅನ್ನ ಕೊಡಬೇಕು. ಇನ್ ಕೇಸ್ ಪಾಸ್ವರ್ಡ್ ಗೊತ್ತಿಲ್ಲ ಅಂದ್ರೆ ಚೇಂಜ್ ಪಾಸ್ವರ್ಡ್ ಅನ್ನ ಕೊಟ್ಟು ಸಹ ಲಾಗಿನ್. ಅನಂತರ ಈ ರೀತಿ ಬರುತ್ತೆ, ನಮಗೆ ಎಲ್ಲ ಸಿದ್ಧಪಡಿಸಲಾಗಿದೆ ಅಂತ ಬರುತ್ತೆ. ಸೊ ಇಲ್ಲಿ ಈ ರೀತಿ ನಮಗೆ ಹೀಗೆ ನಮಗೆ ಈ ರೀತಿಯಾಗಿ ಹೋಮ್ ಪೇಜ್ ಬರುತ್ತೆ. ಇಲ್ಲಿ ನಾವು ಒಂದು ಅಪ್ಡೇಟ್ ಅನ್ನ ಮೊಬೈಲಲ್ಲಿ ಮಾಡ್ಕೋಬೇಕಾಗತ್ತೆ. ಕೆಲವೊಂದು ಇಂಪಾರ್ಟೆಂಟ್ ಏನಂದ್ರೆ ಇಲ್ಲಿ ಈ ರೀತಿಯಾಗಿದ್ರೆ ಹೋಮ್ ಪೇಜ್ ಅಲ್ಲಿ ಇದೆ ಅಂತ. ಇಲ್ಲಿ ನಾವು ಪ್ರೊಫೈಲ್ನ ಅಪ್ಡೇಟ್ ಮಾಡಬೇಕು. ಈ ಒಂದು ಸಿಂಬಲ್ ಮೇಲೆ, ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಪ್ರೊಫೈಲ್ ಮೇಲೆ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಮ್ಮ ಪ್ರೊಫೈಲ್ ಇಲ್ಲಿ ಈ ರೀತಿಯಾಗಿ ದೀಕ್ಷಾದಲ್ಲಿ ಶೋ ಆಗುತ್ತೆ. ಇಲ್ಲಿ ನಾವು ಇದನ್ನ ಪಾತ್ರ ಮತ್ತೆ ಉಪಪಾತ್ರವನ್ನ ಚೇಂಜ್ ಮಾಡ್ಕೋಬೇಕು. ಇದನ್ನ ನಾನು ಆಲ್ರೆಡಿ ಮಾಡ್ಕೊಂಡಿದ್ದೀನಿ, ಸೊ ನಿಮಗೆ ಹೇಳ್ಕೊಡ್ತೀನಿ. ಇದನ್ನ ಮಾಡ್ಬೇಕಂದ್ರೆ ಪರಿಷ್ಕರಿಸಿ ಅಂತ ಏನಿದೆ, ಎಡಿಟ್ ಅಂತ ಇರುತ್ತೆ ಇಂಗ್ಲೀಷಲ್ಲಿ, ನೀವು ಲ್ಯಾಂಗ್ವೇಜ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ. ಸೊ ಪರಿಷ್ಕರಿಸಿ ಅಥವಾ ಎಡಿಟ್ ಮೇಲೆ ಇಲ್ಲಿ ಕ್ಲಿಕ್ ಮಾಡಿ. ಆನಂತರ ಇಲ್ಲಿ ನಮಗೆ ರೋಲ್ ಅಂತ ಇದೆ. ಇಲ್ಲಿ ರೋಲಲ್ಲಿ ನಾನು ಶಾಲಾ ಮುಖ್ಯಸ್ಥರು ಮತ್ತು ಅಧಿಕಾರಿ ಅಂತ ಕೊಟ್ಟಿದ್ದೀನಿ. ಈ ಆಪ್ಷನ್ನ ಇಲ್ಲಿ ನಾವು ತೆಗೆದುಕೋಬೇಕಾಗತ್ತೆ, ಈ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡ್ಕೊಂಡು. ಸೊ ಇದು ಸಬ್ಮಿಟ್ ಅನ್ನ ಕೊಡ್ತಕ್ಕಂಥದ್ದು. ಆನಂತರ ರೋಲ್ ಬಂದಾಗ ಸಬ್ ರೋಲ್ ಅಂತ ಬಂದಾಗ ಇದು ಎಚ್ ಎಂ ಅಂತ ತೆಗೆದುಕೋಬೇಕು, ಯಾಕೆಂದ್ರೆ ಎಚ್ ಎಂ ಮಾತ್ರ ಇದನ್ನ ಅಪ್ಲೋಡ್ ಮಾಡಲಿಕ್ಕೆ ಕೊಟ್ಟಿದ್ದಾರೆ. ಸೊ ಇದೆಲ್ಲದೂ ಸಹ ಡಿಸ್ಟಿಕ್ಕು, ಬ್ಲಾಕು, ಕ್ಲಸ್ಟರು, ಸ್ಕೂಲ್ ಎಲ್ಲದನ್ನು ಸಹ ಸೆಲೆಕ್ಟ್ ಮಾಡ್ಕೊಂಡು ನಂತರ ನಾವು ಇಲ್ಲಿ ಸಲ್ಲಿಸಿ ಅಂತ ಏನು ಆಪ್ಷನ್ ಇದೆ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು.
ಆಗ ನಿಮ್ಮ ಪ್ರೊಫೈಲ್ ಯಶಸ್ವಿಯಾಗಿ ಅಪ್ಡೇಟ್ ಆಯಿತು ಅಂತ ಬರುತ್ತೆ. ಸೊ ಪ್ರೊಫೈಲ್ ಅಪ್ಡೇಟ್ ಆದಮೇಲೆ ನಾವು ಮತ್ತೆ ಅದು ಆಟೋ ಇದರಲ್ಲಿ ಹೋಮಿಗೆ ಬಂದಿರುತ್ತೆ. ಇಲ್ಲಿ ನಾವು ಹೋಮ್ನಲ್ಲಿ ಇಷ್ಟು ಆಪ್ಷನ್ಗಳು ನಮಗೆ ಇಲ್ಲಿ ಐಕಾನ್ಗಳು ಕಾಣಿಸ್ತಾ ಇದ್ದಾವೆ. ಇಲ್ಲಿ ವೀಕ್ಷಣೆ ಅಂತ ಏನಿದೆ, ಈ ಒಂದು ಐಕಾನ್ ಮೇಲೆ ಕ್ಲಿಕ್ ಮಾಡಬೇಕು. ಪರೀಕ್ಷಾ ಸಂಭ್ರಮಕ್ಕೆ ಸಂಬಂಧಪಟ್ಟಂತೆ ಮಾಹಿತಿನ ನೋಡಲಿಕ್ಕೆ ಮತ್ತೆ ಮಾಹಿತಿನ Photo, ವಿಡಿಯೋಸು, ಲಿಂಕ್ಸು ಎಲ್ಲದನ್ನು ಸಹ ಅಪ್ಲೋಡ್ ಮಾಡಲಿಕ್ಕೆ ಇದರಲ್ಲೇ ಹೋಗಬೇಕು. ಪರೀಕ್ಷಾ ಸಂಭ್ರಮ ಒಂದು ಆಪ್ಷನ್ ಬೇಕಂದ್ರೆ ಈ ಫಸ್ಟ್ ಆಪ್ಷನ್ ಏನಿದೆ ಇದ್ರ ಮೇಲೆ ಹೋಗ್ತೀನಿ. ಇಲ್ಲಿ Pariksha Sambrama ಅಂತ ಆಪ್ಷನ್ ಇದೆ, ಈ ಒಂದು ಟ್ಯಾಬ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ನಮಗೆ ಒಂದು ಫ್ಲಾಪಿ ಇದೆ, ಇದರ ಒಂದು ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಇದನ್ನ ಓದ್ಕೊಂಡಾದ್ಮೇಲೆ ಇಲ್ಲಿ ಮುಂದಕ್ಕೆ ಹೋಗ್ಲಿಕ್ಕೆ ಒಂದು ಆರೋ ಮಾರ್ಕ್ ಅನ್ನ ಕೊಟ್ಟಿದ್ದಾರೆ. ಈ ಆರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಈ ರೀತಿ ನಮಗೆ ಪರೀಕ್ಷಾ ಸಂಭ್ರಮಕ್ಕೆ ಸಂಬಂಧಪಟ್ಟಂತೆ ಕೆಲಸಗಳನ್ನ ಮಾಡಲಿಕ್ಕೆ ಇಲ್ಲಿ ಬರುತ್ತೆ. ನಾವಿಲ್ಲಿ ಮೇನ್ ಕೆಲಸ ಮಾಡ್ತಕ್ಕಂಥದ್ದು ಇಲ್ಲಿ ಟಾಸ್ಕ್ ಡೀಟೇಲ್ಸ್ ಅಂತ ಏನಿದೆ ಇದರಲ್ಲಿ ಮಾಹಿತಿನ Photo, ವಿಡಿಯೋಸ್ ಮತ್ತೆ ಇದನ್ನ ಅಪ್ಲೋಡ್ ಮಾಡ್ತಕ್ಕಂಥದ್ದು ಇದರಲ್ಲಿ. ಇದಾದ ನಂತರ ಮುಂದಕ್ಕೆ ನಮಗೆ ಇದಕ್ಕೆ ಸಂಬಂಧಪಟ್ಟಂತೆ ಕೆಲಸ ಕಾರ್ಯಗಳಲ್ಲಿ ಬರ್ತವೆ. ಹಂಚಿಕೊಳ್ಳಿ ಇದನ್ನೆಲ್ಲ ಸಹ ಆಮೇಲೆ ಹೇಳ್ತೀನಿ. ಆನಂತರ ಇದು ಸಬ್ಮಿಟ್ ಇಂಪ್ರೂವ್ಮೆಂಟ್ಸ್, ಇದನ್ನು ಫೈನಲ್ ಆಗಿ ಮಾಡೋದು. ಫಸ್ಟ್ ಟಾಸ್ಕ್ ಡೀಟೇಲ್ಸ್ ಮಾಡಬೇಕು, ಆನಂತರ ಹಂಚಿಕೊಳ್ಳಿ ಮಾಡಬೇಕು, ಆನಂತರ ಸಬ್ಮಿಟ್ ಇಂಪ್ರೂವ್ಮೆಂಟ್ಸ್ ಅಂತ ಇದೆಯಲ್ಲ ಇದನ್ನ ಮಾಡಬೇಕು. ಅದಕ್ಕೂ ಮುಂಚೆ ನಮಗೆ ಏನಾದರೂ ಇದ್ರ ಬಗ್ಗೆ ಇನ್ಫಾರ್ಮೇಷನ್ನು ಬೇಕಿತ್ತು ಅಂತಂದ್ರೆ ಇಲ್ಲಿ ಪ್ರಾಜೆಕ್ಟ್ ಡೀಟೇಲ್ಸ್ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಕೆಳಗಡೆ ಕಲಿಕಾ ಸಂಪನ್ಮೂಲಗಳು ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಇನ್ಫಾರ್ಮೇಶನ್ ಸಿಗುತ್ತೆ. ಸೊ ಅದನ್ನು ನೋಡ್ಕೋಬಹುದು. ಈಗ ನಾನು ನೇರವಾಗಿ ಮಾಹಿತಿನ ಅಪ್ಲೋಡ್ ಮಾಡೋದು ಹೇಗೆ ಅಂತ ಮಾತ್ರ ತಮಗೆ ತಿಳಿಸ್ಕೊಡ್ತೀನಿ. ಟಾಸ್ಕ್ ಡೀಟೇಲ್ಸ್ ಅಂತ ಇದರ ಮೇಲೆ ಕ್ಲಿಕ್ ಮಾಡಿ. ಈಗ ನಮಗಿಲ್ಲಿ ಟಾಸ್ಕಿಗೆ ಸಂಬಂಧಪಟ್ಟಂತೆ ಏಳು ಕಾರ್ಯಗಳನ್ನು ನಾವಿಲ್ಲಿ ಅಪ್ಲೋಡ್ ಮಾಡಬೇಕು. ಏಳು ಕಾರ್ಯಗಳನ್ನ ಅಪ್ಲೋಡ್ ಮಾಡಿದಾಗ ನಿಮ್ಮ ಪ್ರಗತಿ ಪೂರ್ಣಗೊಂಡಿದೆ ಅಂತ ಇಲ್ಲಿ ಬರುತ್ತೆ. ಒಂದೊಂದೊಂದೊಂದು ಸಹ ಏನು ಏಳು ಕೆಲಸಗಳು ಅಂತ ಅಂದ್ರೆ ಇಲ್ಲಿ ಕೊಟ್ಟಿದ್ದಾರೆ ಆ ಏಳು ಕೆಲಸಗಳನ್ನ. ಇವನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೇದೇನು ಅಂತಂದ್ರೆ ಪರೀಕ್ಷಾ ಸಂಭ್ರಮವನ್ನು ಹೇಗೆ ನಡೆಸಬಹುದು ತಿಳಿಯಲು ಈ ಒಂದು ವ್ಯೂ ರಿಸೋರ್ಸ್ ಮೇಲೆ ಕ್ಲಿಕ್ ಮಾಡಿ ಅಂತ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಸಂಪನ್ಮೂಲ ಬೇಕಂದ್ರೆ ಇದನ್ನು ಕ್ಲಿಕ್ ಮಾಡಬೇಕು. ಮಾಹಿತಿನ ಅಪ್ಲೋಡ್ ಮಾಡಬೇಕು ಅಂತಂದ್ರೆ ಮ್ಯಾಂಡೇಟರಿ ಅಂತ ಏನಿದೆ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಅಂದ್ರೆ Photo, Video ಎಲ್ಲ ನಾವು ಅಪ್ಲೋಡ್ ಮಾಡ್ತಕ್ಕಂಥದ್ದು. ಈ ಒಂದು ಮ್ಯಾಂಡೇಟರಿ ಅಂತ ಎಲ್ಲದರಲ್ಲೂ ಏನು ಐಕಾನ್ಗಳನ್ನ ಕೊಟ್ಟಿದ್ದಾರೆ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಈಗ ಈ ಮ್ಯಾಂಡೇಟರಿ ಐಕಾನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಇಲ್ಲಿ ನಮಗೆ ಮೊದಲನೇದು ಟಾಸ್ಕ್ ಇದು ಒಂದು ಪೋ ಎಲ್ಲದನ್ನು ಸಹ ಮಾಹಿತಿನ ಅಪ್ಲೋಡ್ ಮಾಡಲಿಕ್ಕೆ ಪರೀಕ್ಷಾ ಸಂಭ್ರಮವನ್ನು ಹೇಗೆ ನಡೆಸಬಹುದೆಂದು ತಿಳಿಯಲು ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ನಮಗಿಲ್ಲಿ ಕ್ಯಾಲೆಂಡರ್ನ ಕೊಟ್ಟಿದ್ದಾರೆ, ಡೇಟ್ನ ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ಸಬ್ ಟಾಸ್ಕ್ ಅಂತ ಇದೆ. ಇಲ್ಲಿ ನೀವು ಏನು ಮಾಡ್ತೀವಿ ಈ ಒಂದು ಚಟುವಟಿಕೆಗೆ ಸಂಬಂಧಪಟ್ಟದ ಅದನ್ನ ನೇಮ್ನ ಇಲ್ಲಿ ಟೈಪ್ ಮಾಡಬೇಕು. ಆ ನಂತರ ಆ್ಯಡ್ ಫೈಲ್ಸ್ ಅಂತ ಇದೆ, ಇದರಲ್ಲಿ ನಾವು ಮಾಹಿತಿನ ಅಪ್ಲೋಡ್ ಮಾಡಬೇಕು. ಈಗ ಒಂದನ್ನ ತಮಗೆ ಮಾಡಿ ತೋರಿಸ್ತೀನಿ.
ಮೊದಲನೇದಾಗಿ ಫಸ್ಟು ಏಳು ಕೆಲಸ ಕಾರ್ಯಗಳೇನಂತ ನೋಡ್ಬಿಡೋಣ. ಮೊದಲನೇದು ತಮಗೆ ಹೇಳಿದೆ, ಪರೀಕ್ಷಾ ಸಂಭ್ರಮವನ್ನು ಹೇಗೆ ನಡೆಸಬೇಕೆಂಬುದು ತಿಳಿಯಲು ಅಂತ. ಎರಡನೇದು, ಎಲ್ಲ ತರಗತಿಯಲ್ಲಿ ಪರಸ್ಪರ ಹಂಚಿಕೆ ಶಿಬಿರವನ್ನು ಆಯೋಜಿಸಲು ಸಹ ಶಿಕ್ಷಕರೊಂದಿಗೆ ಸಭೆ ನಡೆಸಿರಿ ಅಂತ ಕೊಟ್ಟಿದ್ದಾರೆ, ಎರಡನೇದು. ಮೂರನೇದು ಬೇಕಂತಂದ್ರೆ ಇಲ್ಲಿ ಲೋಡ್ ಮೋರ್ ಟಾಸ್ಕ್ ಅಂತ ಇದೆ, ಇದನ್ನ ತೆಗೆದುಕೋಬೇಕು. ಸಾಪ್ ಸಾಪ್ತಾಹಿಕವಾಗಿ ಪರಸ್ಪರ ಹಂಚಿಕೆ ಶಿಬಿರವನ್ನು ಸಂಘಟಿಸುವಲ್ಲಿ ಸಹ ಶಿಕ್ಷಕರನ್ನು ಬೆಂಬಲಿಸಿ ಅಂತ ಇದೆ. ಇದು ಮೂರನೇ ಒಂದು ಚಟುವಟಿಕೆ. ನಾಲ್ಕನೇ ಚಟುವಟಿಕೆ ಬಂದು ಪರಸ್ಪರ ಹಂಚಿಕೆ ಶಿಬಿರವನ್ನು ಗಮನಿಸಿ ಮತ್ತು ವಿದ್ಯಾರ್ಥಿಗಳೊಂದಿಗೆ ತಾವು ಕೂಡ ತಾವು ತೊಡಗಿಸಿಕೊಳ್ಳಿರಿ ಅಂತ ಇದೆ. ಇದು ನಾಲ್ಕನೇ ಚಟುವಟಿಕೆ. ಐದನೇ ಚಟುವಟಿಕೆ ಬಂದು ತರಗತಿಯಲ್ಲಿ ನಡೆಸಿದ ಪರಸ್ಪರ ಹಂಚಿಕೆ ಶಿಬಿರ ಕುರಿತು ಶಿಕ್ಷಕರೊಂದಿಗೆ ಅವಲೋಕಿಸಿ, ಇದು ಐದನೇದು. ಆರನೇದು ಬಂದು ವಿದ್ಯಾರ್ಥಿಗಳನ್ನು ಪ್ರೇರೇಪಿಸಲು ಶಾಲೆಯಲ್ಲಿ Pariksha Sambrama ಗೋಡೆ ಫಲಕ ಸೂಚನಾ ಫಲಕವನ್ನು ರಚಿಸಿರಿ ಅಂತ ಇರ್ತಕ್ಕಂಥದ್ದು. ಇನ್ನು ಏಳನೇದು ಬಂದು ಪರಸ್ಪರ ಹಂಚಿಕೆ ಶಿಬಿರ ಮತ್ತು Pariksha Sambrama ಗೋಡೆ ಫಲಕದ ಚಿತ್ರಗಳು ಮತ್ತು Video ತುಣುಕುಗಳನ್ನು ಅಪ್ಲೋಡ್ ಮಾಡಿ ಅಂತ ಇರ್ತಕ್ಕಂಥದ್ದು. ಇನ್ನು ಲಾಸ್ಟ್ ಕೊನೆಯದಾಗಿ ಇನ್ನೂ ಏನಾದರೂ ನಿಮ್ಮದೇ ಆದ ವಿಶೇಷವಾಗಿರ್ತಕ್ಕ ಇದ್ದರೆ ಆ್ಯಡ್ your own task ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಎಂಟ್ರಿಯನ್ನು ಮಾಡ್ಬೋದು. ಈಗ ನಾನು ದೀಕ್ಷಾದಲ್ಲಿ Photo, Video ಮತ್ತು ಫೈಲ್ಸ್ ಯಾವ ರೀತಿ ಅಪ್ಲೋಡ್ ಮಾಡ್ತಕ್ಕಂಥದ್ದು ಅನ್ನೋದನ್ನ ತಮಗೆ ತಿಳಿಸ್ಕೊಡ್ತೀನಿ. ಈಗ ಇದರಲ್ಲಿ ಕೊಟ್ಟಿರ್ತಕ್ಕಂಥ ಏಳು ಟಾಸ್ಕ್ಗಳನ್ನ ಕೊಟ್ಟಿದ್ದಾರೆ. ಏಳು ಟಾಸ್ಕಿಗೆ ಸಂಬಂಧಪಟ್ಟಂತೆ ಇಲ್ಲಿ ನಾವು ಮ್ಯಾಂಡೇಟರಿ ಅಂತ ಏನು ಆಪ್ಷನ್ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಮ್ಯಾಂಡೇಟರಿ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ನಮಗೆ ಇಲ್ಲಿ ಇಷ್ಟು ಕ್ಯಾಲೆಂಡರ್ ಇದೆ, ಡೇಟ್ನ ಕೊಡಲಿಕ್ಕೆ ಸ್ಟೇಟಸ್ ಅಂತ ಇದೆ, ಹಾಗೆ ಸಬ್ ಟಾಸ್ಕ್ಸ್ ಅಂತ ಕೊಟ್ಟಿದ್ರೆ ಇಲ್ಲಿ ಟೈಪ್ ಮಾಡಬೇಕು. ವ್ಯೂ ರಿಸೋರ್ಸ್ ಅಂತ ಇದೆ, ಇದ್ರ ಬಗ್ಗೆ ಮಾಹಿತಿ ಬೇಕಾದ್ರೆ ಇಲ್ಲಿ ನಮಗೆ ವ್ಯೂ ರಿಸೋರ್ಸ್ ಅಲ್ಲಿ ಹೋಗ್ಬೇಕು. ಆ್ಯಡ್ ಫೈಲ್ಸ್ ಅಂತ ಇದೆ, ಇದನ್ನ ಮಾಡಬೇಕು. ಈಗ ಫಸ್ಟ್ ನಾನು ಇಲ್ಲಿ ಕ್ಯಾಲೆಂಡರ್ ಮೇಲೆ ಕ್ಲಿಕ್ ಮಾಡ್ತೀನಿ. ಕ್ಯಾಲೆಂಡರ್ ಈ ಒಂದು ಐಕಾನ್ ಏನಿದೆ ಇದ್ರ ಮೇಲೆ ಕ್ಲಿಕ್ ಮಾಡ್ತಕ್ಕಂಥದ್ದು. ಐಕಾನ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನಮಗೆ ಇಲ್ಲಿ ಕ್ಯಾಲೆಂಡರ್ ಡೇಟ್ ಶೋ ಆಗುತ್ತೆ. ಇಲ್ಲಿ ಮಧ್ಯೆ ಇರೋಂಥ ಡೇಟು ಫೈನಲ್ ಡೇಟ್ ಆಗುತ್ತೆ, ಇದನ್ನ ಸೆಲೆಕ್ಟ್ ಮಾಡ್ಕೊತಕ್ಕಂಥದ್ದು. ಆನಂತರ ಡೇಟ್ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಡನ್ ಅಂತ ಕೊಟ್ಟರೆ ಇಲ್ಲಿ ಡೇಟ್ ಬಂದು ನಮಗೆ ಕೂರುತ್ತೆ. ಅಥವಾ ಡೇಟ್ ಚೇಂಜ್ ಮಾಡಬೇಕು ಅಂದರೆ ಇಲ್ಲಿ ಮೇಲೆ ಕೆಳಗೆ ಸ್ಕ್ರಾಲ್ ಮಾಡಿದರೆ ನಮಗೆ ಡೇಟ್ ಫಿಕ್ಸ್ ಆಗುತ್ತೆ. ತಿಂಗಳು ಡೇಟು ಮತ್ತು ಮಂತನ್ನು ಫಿಕ್ಸ್ ಮಾಡ್ಕೋಬೋದು ಯಾವುದು ಅಂತ. ಸೊ ನಂತರ ಡನ್ ಅನ್ನು ಇಲ್ಲಿ ಕೊಟ್ಟರೆ ಆ ಡೇಟನ್ನು ನಾವು ಫಿಕ್ಸ್ ಮಾಡಿದ ಡೇಟ್ ಇಲ್ಲಿ ಬರುತ್ತೆ. ಆನಂತರ ನಾನು ಇಲ್ಲಿ ಆ್ಯಡ್ ಫೈಲ್ಸ್ ಅಂತ ಏನಿದೆ ಅಥವಾ ಸಬ್ ಟ್ರ್ಯಾಕ್ ಏನಾರು ಇದ್ದರೆ ಇಲ್ಲಿ ನಾವು ಟೈಟಲ್ಸ್ ಏನಾರು ಇದ್ದರೆ ಅದನ್ನ ಟೈಪ್ ಮಾಡ್ಬೋದು. ಈ ರೀತಿಯಾಗಿ ಒಂದು ಮಾಡಲ್ ಆಗಿ ಮಾಡ್ತಾ ಇದ್ದೀನಿ ಅಷ್ಟೇ. ಸೊ ಅನಂತರ ಆ್ಯಡ್ ಫೈಲ್ಸ್ ಅಂತ ಏನಿದೆ ಇದ್ರ ಮೇಲೆ ಕ್ಲಿಕ್ ಮಾಡಿ. ಆ್ಯಡ್ ಫೈಲ್ಸ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೊಬೈಲ್ ಇರ್ತಕ್ಕಂಥ Photo, ವಿಡಿಯೋಸ್ ಇವೆಲ್ಲ ಅಪ್ಲೋಡ್ ಮಾಡಬೇಕು. ಇಲ್ಲಿ ಕನ್ಫರ್ಮೇಷನ್ ಕೇಳುತ್ತೆ, ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಅಪ್ಲೋಡ್ ಅಂತ ಏನಿದೆ ಅಪ್ಲೋಡ್ ಅಂತ ಆಕ್ಟಿವ್ ಆಗುತ್ತೆ. ಅಪ್ಲೋಡ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಮಗೆ ಅಪ್ಲೋಡ್ ಮಾಡಲಿಕ್ಕೆ ಕ್ಯಾಮ್ರಾ ಮತ್ತು ಇಮೇಜು, Video, ಫೈಲು ಮತ್ತು ಲಿಂಕ್ಸ್ ಏನಿದೆ ಅದನ್ನು ಯಾವುದು ಅಪ್ಲೋಡ್ ಮಾಡ್ತೀವಿ ಅದ್ರ ಮೇಲೆ ಕ್ಲಿಕ್ ಮಾಡ್ತಕ್ಕಂಥದ್ದು. ಇಮೇಜ್ ಮೇಲೆ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಒಂದು ಯಾವುದಾದ್ರೂ ಒಂದು ಇಮೇಜನ್ನು ತೆಗೆದುಕೊತೀನಿ. ಇನ್ನು ಇಲ್ಲಿ ಬಂದು ಇಲ್ಲಿ ಇಮೇಜ್ ಬಂದು ಇಲ್ಲಿ ಕೆಳಗಡೆ ನಮಗೆ ಫಿಕ್ಸ್ ಆಗುತ್ತೆ, ಅಥವಾ ಬೇಡ ಅಂದರೆ ಇಲ್ಲಿ ಇಂಟು ಮಾರ್ಕ್ ಇದೆ, ಅದನ್ನ ರಿಮೂವ್ ಬೇಕಾದರೆ ಮಾಡ್ಬೋದು. ಅನಂತರ ಮತ್ತೆ ಇನ್ನೊಂದನ್ನ ನಾನು ಅಪ್ಲೋಡ್ ಮಾಡಬೇಕು ಮತ್ತೊಂದು ಅಂತ ಅಂದರೆ ಮತ್ತೆ ಫೈಲ್ ಅಪ್ಲೋಡ್ ಮಾಡ್ತೀನಿ ಅಂತ ಅಂದರೆ ಫೈಲ್ ಮೇಲೆ ಕ್ಲಿಕ್ ಮಾಡಬೇಕು. ಇದರಲ್ಲಿ ನಮ್ಮ ಮೊಬೈಲ್ ಇರ್ತಕ್ಕಂಥ ಡ್ರೈವಲ್ಲಾಗಲಿ, ಮೊಬೈಲ್ ಇರ್ತಕ್ಕಂಥ ಒಂದು ಫೈಲ್ಸಲ್ಲಿ ಯಾವುದಾದ್ರೂ ಒಂದು ನಮಗೆ ಸಿಗುತ್ತೆ. ಒಂದು ಸಿಂಪಲ್ ಆಗಿರೋಂಥದ್ದು ಒಂದು ಮಾಡಲ್ ಆಗಿ ನಾನು ಒಂದು ಇದನ್ನು ಅಪ್ಲೋಡ್ ಮಾಡ್ತೀನಿ. ಅದು ಸಹ ಇಲ್ಲಿ ಕೆಳಗಡೆ ಈ ರೀತಿಯಾಗಿ ಬರುತ್ತೆ. ಆನಂತರ ಇಲ್ಲಿ ನಮಗೆ ಅಟ್ಯಾಚ್ ಫೈಲ್ಸ್ ಅಂತ ಏನಿದೆ ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಅದು ಇಲ್ಲಿ ಓಕೆ ಆಗುತ್ತೆ, ಈ ಫೈಲ್ ಅಪ್ಲೋಡ್ ಮಾಡಿರ್ತಕ್ಕಂಥದ್ದು. ಇದಾದ್ಮೇಲೆ ನಮಗೆ ಇಲ್ಲಿ ಡೇಟನ್ನು ಕೊಟ್ಟಿದ್ದೀವಿ, ಫೈಲ್ ಅಪ್ಲೋಡ್ ಮಾಡಿದ್ದೀವಿ, ಇಲ್ಲಿ ಕಾಣಿಸ್ತಾ ಇಲ್ಲ. ಇಲ್ಲಿ ಸ್ಟೇಟಸ್ ಅಂತ ಇದೆ, ಇದನ್ನ ಕಂಪ್ಲೀಟ್ ಅಂತ ಕೊಡ್ತೀನಿ. ಕಂಪ್ಲೀಟ್ ಅಂತ ಕೊಡಬೇಕು ಮೂರರಲ್ಲಿ. ಓಕೆ ಇದೆಯಲ್ಲ, ಓಕೆ ಮೇಲೆ ಕ್ಲಿಕ್ ಮಾಡ್ತೀವಿ. ಟಾಸ್ಕ್ ಇನ್ನೊಂದು ಕೊಡ್ತೀವಿ. ಓಕೆ, ಇದು ಕಂಪ್ಲೀಟ್ ಅಂತ ಸ್ಟೇಟಸ್ ಕಂಪ್ಲೀಟ್ ಅಂತ ಕೊಟ್ಟರೆ ಸಾಕು, ಮೊದಲೇ ಕೊಟ್ಟಿದ್ದು. ಇದೆಲ್ಲ ಆಗಿದೆ ಅಂತ ಆಗಿದೆ ಆಗಿಲ್ಲ ಅನ್ನೋದಕ್ಕೆ ನಾವು ಇಲ್ಲಿ ಆರೋ ಮಾರ್ಕ್ ಏನಿದೆ ಇದ್ರ ಮುಖಾಂತರ ಬ್ಯಾಕ್ ಬರ್ತೀವಿ. ಬ್ಯಾಕ್ ಬಂದಮೇಲೆ ನಮಗೆ ಇಲ್ಲಿ ಗೊತ್ತಾಗುತ್ತೆ ಆಗಿದ್ದು ಮೊದಲೇ ಫೈಲಲ್ಲಿ ಮಾಡಿದ್ದು ಆಗಿದ್ರೆ ಈ ರೀತಿಯಾಗಿ ಇಲ್ಲಿ ನಂಬರ್ ಪಕ್ಕ ರೈಟ್ ಮಾರ್ಕ್ ಬರುತ್ತೆ, ಸಿಂಬಲ್ ಆಗಿರೋ ಅಂಥವೆಲ್ಲ ಈ ರೀತಿಯಾಗಿ ಬರುತ್ತೆ. ಆಗದೆ ಇರತಕ್ಕಂಥದ್ದೆಲ್ಲ ಇಲ್ಲಿ ಮೂರನೇದು ಮಾಡಿಲ್ಲ ಅದು, ಸೊ ನಂಬರ್ ಮಾತ್ರ ಇದೆ, ರೈಟ್ ಮಾರ್ಕ್ ಬಂದಿಲ್ಲ. ಈ ರೀತಿಯಾಗಿ ಇಷ್ಟು ಫೈಲ್ಗಳನ್ನ ಏಳನೇದು ಕಂಪ್ಲೀಟ್ ಆಗಿದೆ. ಇದಿಷ್ಟು ಆದಮೇಲೆ ಇನ್ನು ಓನ್ ಆಗಿದ್ರೆ ಇವರು ಆ್ಯಡ್ ಓನ್ ಟಾಸ್ಕ್ ಬೇಕಾದ್ರೆ ಇದೇ ರೀತಿ ಅಪ್ಲೋಡ್ ಮಾಡ್ಬೋದು. ಏಳು ಕಂಪ್ಲೀಟ್ ಆದಮೇಲೆ ನಮಗೆ ಇಲ್ಲಿ ಕಂಪ್ಲೀಟ್ ಮಾಡಿರೋದು ಮೂರನ್ನ ಕಂಪ್ಲೀಟ್ ಮಾಡಿದ್ದೀನಿ, ಇಲ್ಲಿ ಏಳರಲ್ಲಿ ಮೂರು ಕಂಪ್ಲೀಟ್ ಆಗಿದೆ. ಸೊ ಈ ರೀತಿಯಾಗಿ ಮಾರ್ಕಿಂಗ್ ತೋರಿಸುತ್ತೆ. ಫುಲ್ ಏಳಕ್ಕೆ ಏಳು ಕಂಪ್ಲೀಟ್ ಆದಮೇಲೆ ಇದು ಆಕ್ಟಿವ್ ಆಗುತ್ತೆ, ಸಬ್ಮಿಟ್ ಇಂಪ್ರೂವ್ಮೆಂಟ್ ಆಕ್ಟಿವ್ ಆಗುತ್ತೆ. ಅದಕ್ಕೂ ಮುಂಚೆ ನಾವು ಇಲ್ಲಿ ಫಸ್ಟ್ ಏನು ಮಾಡಬೇಕು ಅಂದರೆ ಇದು ಏಳು ಕಂಪ್ಲೀಟ್ ಮಾಡಬೇಕು. ಆನಂತರ ಇದು ಇಲ್ಲಿ ಮೇಲೆ ಸಿಂಕ್ ಅಂತ ಏನು ಕೊಟ್ಟಿದ್ದಾರೆ, ಈ ಸಿಂಕನ್ನು ಮಾಡಬೇಕು. ಸಿಂಕ್ ಮಾಡಿದ ಮೇಲೆ ಸಬ್ಮಿಟ್ ಇಂಪ್ರೂವ್ಮೆಂಟ್ ಆಕ್ಟಿವ್ ಆಗುತ್ತೆ. ಇದನ್ನು ನಾವು ಇಲ್ಲಿ ಮಾಡಬೇಕಾಗಿದೆ. ಇದಿಷ್ಟು ಮಾಡಿದರೆ ನಮಗಿಲ್ಲಿ ಫೈಲ್ನ ಅಪ್ಲೋಡ್ ಮಾಡ್ತಕ್ಕಂಥ ಕೆಲಸ ಮುಕ್ತಾಯ ಆಗುತ್ತೆ. ಈ ಒಂದು ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು. ಇದರ ಒಂದು ಪರೀಕ್ಷಾ ಸಂಭ್ರಮಕ್ಕೆ ಸಂಬಂಧಪಟ್ಟಂತೆ ಸಾಹಿತ್ಯವನ್ನು ಡ್ರೈವ್ ಲಿಂಕಲ್ಲಿ ಅಪ್ಲೋಡ್ ಮಾಡಿ, ಸಾಹಿತ್ಯ ಪಿ ಡಿ ಎಫ್ನ ಲಿಂಕನ್ನು ವಾಟ್ಸಪ್ಪು ನನ್ನ ಸಾರಿ ಯೂಟ್ಯೂಬ್ ಕಮೆಂಟ್ ಬಾಕ್ಸಲ್ಲಿ ಲಿಂಕನ್ನು ಶೇರ್ ಮಾಡಿರ್ತೀನಿ. ತಾವು ಬೇಕಾದ್ರೆ ಕ್ಲಿಕ್ ಮಾಡ್ಕೊಂಡು ಇದರ ಒಂದು ಸಾಹಿತ್ಯವನ್ನು ಓದ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ, ನೋಡ್ಕೋಬೋದು. ಈ ಒಂದು ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೊಂದು ವಿಡಿಯೋ ಸಿಗ್ತೀನಿ. Thank you.